ಪುತ್ತೂರು ವಿವೇಕಾನಂದ ಕಲಾ ವಿಜ್ಞಾನ ಮತ್ತು ಮಹಾವಿದ್ಯಾಲಯದ ಪುತ್ತೂರು ಮತ್ತು ವಿವೇಕಾನಂದ ಸಂಶೋಧನಾ ಕೇಂದ್ರ ಡಾಕ್ಟರ್ ಕೆ ಶಿವರಾಮ ಕಾರಂತ ಅಧ್ಯಯನ ಕೇಂದ್ರ ಕನ್ನಡ ವಿಭಾಗ ಮತ್ತು IQAC ಇದರ ಸಹಯೋಗದಲ್ಲಿ ಕಾಲೇಜಿನಲ್ಲಿ ಏಪ್ರಿಲ್ 29ರಂದು ಬೆಳಿಗ್ಗೆ 10:30 ಗಂಟೆಗೆ ಡಾಕ್ಟರ್ ಶಿವರಾಮ ಕಾರಂತರ ಕುರಿತು ವಿಚಾರಗೋಷ್ಠಿ ಮತ್ತು ಪಡೀಲು ಶಂಕರ್ ಭಟ್ ಸಂಸ್ಕರಣಾ ರಾಜ್ಯಮಟ್ಟದ ಪ್ರಬಂಧ ಸ್ಪರ್ಧೆಯ ಬಹುಮಾನ ವಿತರಣಾ ಕಾರ್ಯಕ್ರಮ ನಡೆಯಲಿದೆ. ಮಧ್ಯಾಹ್ನ 3 ಗಂಟೆಗೆ ನಿರಂಜನ ಮತ್ತು ಶಂಕರ ಸಾಹಿತ್ಯ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಲಿದೆ ಎಂದು ಕಾಲೇಜಿನ ಸಂಚಾಲಕ ಮುರಳೀಕೃಷ್ಣ ಕೆಎನ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಬೆಳಿಗ್ಗೆ ನಡೆಯುವ ವಿಚಾರಗೋಷ್ಠಿಯಲ್ಲಿ ಮುಂಬೈ ವಿಶ್ವವಿದ್ಯಾಲಯ ವಿಶ್ರಾಂತ ಪ್ರಾಧ್ಯಾಪಕ ಡಾಕ್ಟರ್ ತಾಲ್ತಾಜೆ ವಸಂತಕುಮಾರ್ ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಲಿದ್ದಾರೆ. ಉಡುಪಿ ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಮುಖ್ಯ ಅತಿಥಿಯಾಗಿ ಭಾಗವಹಿಸಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕಾಲೇಜಿನ ಆಡಳಿತ ಮಂಡಳಿಯ ಅಧ್ಯಕ್ಷ ಡಾಕ್ಟರ್ ಶ್ರೀಪತಿ ಕಲ್ಲೂರಾಯ ವಹಿಸಲಿದ್ದು, ಇದೇ ಸಂದರ್ಭ ಡಾಕ್ಟರ್ ಶಿವರಾಮ ಕಾರಂತರ ಚೋಮನದುಡಿ ಚಲನಚಿತ್ರದಲ್ಲಿ ನಟರಾಗಿ ಭಾಗವಹಿಸಿದ ಕಲಾವಿದರುಗಳ ಜೊತೆ ಸಂವಾದ ಮತ್ತು ಸಾಕ್ಷ್ಯಚಿತ್ರ ಪ್ರದರ್ಶನ ಕೂಡ ನಡೆಯಲಿದೆ. ಇನ್ನು ಮಧ್ಯಾಹ್ನ 3 ಗಂಟೆಯಿಂದ ನಿರಂಜನ ಹಾಗೂ ಶಂಕರ ಸಾಹಿತ್ಯ ಪ್ರಶಸ್ತಿ ಪ್ರದಾನ ನಡೆಯಲಿದ್ದು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷ ಡಾಕ್ಟರ್ ಪ್ರಭಾಕರ್ ಭಟ್ ಕಲ್ಲಡ್ಕ ವಹಿಸಲಿದ್ದಾರೆ. ಇನ್ನು ಅಭಿನಂದನಾ ಭಾಷಣವನ್ನ ಬೆಟ್ಟಂಪಾಡಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ವರದರಾಜ ಚಂದ್ರಗಿರಿ ನೆರವೇರಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಪುತ್ತೂರು ಇದರ ಕಾರ್ಯದರ್ಶಿ ಡಾಕ್ಟರ್ ಕೆಎಂ ಕೃಷ್ಣ ಭಟ್, ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷ ಡಾಕ್ಟರ್ ಶ್ರೀಪತಿ ಕಲ್ಲೂರಾಯ ಅವರು ಭಾಗವಹಿಸಲಿದ್ದಾರೆ ಎಂದು ಮುರಳೀಕೃಷ್ಣ ಕೆಎನ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ವಿವೇಕಾನಂದ ಸಂಶೋಧನಾ ಕೇಂದ್ರದ ನಿರ್ದೇಶಕಿ doctor Vijaya Saraswati, doctor K Shivarama Karanth ಅಧ್ಯಯನ ಕೇಂದ್ರದ ಸಂಯೋಜಕ ಡಾಕ್ಟರ್ ಪ್ರಮೋದ್ ಎಂಜಿ, ಕನ್ನಡ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಮನಮೋಹನ ಯಮ್ಮ, ಪತ್ರಿಕೋದ್ಯಮ ವಿಭಾಗದ ಹವ್ಯಶ್ರೀ ಉಪಸ್ಥಿತರಿದ್ದರು.
ಅನೇಕ ವಿದ್ಯಾರ್ಥಿಗಳು ಸಾಹಿತ್ಯ ಕ್ಷೇತ್ರದಲ್ಲಿ ಭಾರಿ ದೊಡ್ಡ ಸಾಧನೆಯನ್ನು ಮಾಡಿದ್ದಾರೆ. ಉದಾಹರಣೆಗೆ ಡಾಕ್ಟರ್ ಪಾದೆಕಲ್ಲು ವಿಷ್ಣು ಭಟ್ರು ಇರ್ಬೋದು, ಡಾಕ್ಟರ್ ಚೆನ್ನಪ್ಪಗೌಡರು ಇರ್ಬೋದು, ತಾಳ್ತಾಜೆ ವಸಂತಕುಮಾರ್ ಇರ್ಬೋದು, ಡಾಕ್ಟರ್ ವಿಘ್ನೇಶ್ವರ ಉರುಮಡಿಯವರು ಇರ್ಬೋದು. ಹೀಗೆ ನೂರಾರು ಜನ ಸಾಹಿತ್ಯ ಮತ್ತು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ಬೆಳೆಸಿಕೊಂಡಿದ್ದಾರೆ ಮತ್ತು ಕಾಲೇಜಿಗೆ ಒಳ್ಳೆಯ ಹೆಸರನ್ನು ಕೊಟ್ಟಿದ್ದಾರೆ. ಕನ್ನಡ ವಿಭಾಗವು ಕೂಡ ಡಾಕ್ಟರ್ ಅಮೃತ ಸೋಮೇಶ್ವರ ಒಂದು ಸಾರಥ್ಯದಲ್ಲಿ ಮಂಗಳೂರು ಯೂನಿವರ್ಸಿಟಿ ವ್ಯಾಪ್ತಿಯಲ್ಲಿ ಕನ್ನಡ ವಿಭಾಗಕ್ಕೆ ಒಂದು ಹೊಸ ಒಂದು ಸಂಚಲನ ತಂದುಕೊಟ್ಟವರು ಡಾಕ್ಟರ್ ಅಮೃತ ಸೋಮೇಶ್ವರರು. ಕನ್ನಡದ ಬೇರೆ ಬೇರೆ ವಿಚಾರಗೋಷ್ಠಿಗಳು, ಕರ್ನಾಟಕದ ಮತ್ತು ಇತರ ರಾಜ್ಯದ ಬೇರೆ ಬೇರೆ ವಿದ್ವಾಂಸರನ್ನು ಆ ಕಾಲದಲ್ಲಿ ಪುತ್ತೂರಿಗೆ ಕರ್ಕೊಂಡು ಬಂದು ಇಲ್ಲಿ ಒಂದು ವಿಚಾರಗೋಷ್ಠಿಗಳು, ಅತಿಥಿ ಉಪನ್ಯಾಸ, ಈ ರೀತಿಯ ಕೆಲಸಗಳನ್ನು ಮಾಡಿ ಕನ್ನಡ ಸಾಹಿತ್ಯವನ್ನು ಬೆಳೆಸಲಿಕ್ಕೆ ಮತ್ತು ವಿದ್ಯಾರ್ಥಿಗಳು ಮುಂದಿನ ದಿನಗಳಲ್ಲಿ ಸಾಹಿತ್ಯ ಕ್ಷೇತ್ರದಲ್ಲಿ ತೊಡಗಿಸಿಕೊಳ್ಳಿಕ್ಕೆ ಒಂದು ದೊಡ್ಡ ಪ್ರೇರಣೆ ಸ್ಫೂರ್ತಿಯನ್ನು ಡಾಕ್ಟರ್ ಅಮೃತ ಸೋಮೇಶ್ವರರು ಮತ್ತು ನಮ್ಮ ಕನ್ನಡ ವಿಭಾಗ ಇಡೀ ಕಾಲೇಜು ಕೆಲಸ ಮಾಡಿದೆ. ಈ ಮಧ್ಯದಲ್ಲಿ ಪುತ್ತೂರಲ್ಲಿ ಕೂಡ ಕನ್ನಡ ಸಾಹಿತ್ಯ ಭಾರೀ ದೊಡ್ಡ ಕೆಲಸ ಮಾಡಿತ್ತು ಇಲ್ಲಿ. ಬೊಳಂತಕೋರಿ ಈಶ್ವರ ಭಟ್ರು, ಅರ್ಚಿಕಜೆಯವರು, ಪುರಂದರ ಭಟ್ರು, ಹೀಗೆ ದೊಡ್ಡ ಸಾಲಿದೆ. ಇವರೆಲ್ಲರೂ ಕೂಡ ನಮ್ಮ ವಿವೇಕಾನಂದ ಕಾಲೇಜಿನ ಸಹಯೋಗದಲ್ಲಿ ಪುತ್ತೂರು ಕೇಂದ್ರ ಇಟ್ಟುಕೊಂಡು ಹತ್ತಾರು ಸಾಹಿತ್ಯ ಕೆಲಸಗಳನ್ನು ಮಾಡಿದ್ದಾರೆ. ಅದರಲ್ಲಿ ಬೋಳಂತಕೋಡಿ ಈಶ್ವರ ಭಟ್ರವರು ಡಾಕ್ಟರ್ ಶಿವರಾಮ ಕಾರಂತ ಅಧ್ಯಯನ ಕೇಂದ್ರವನ್ನು ಕಾರಂತರ ಹೆಸರಿನಲ್ಲಿ ಪ್ರಾರಂಭ ಮಾಡಿ ಕಾರಂತರ ಸಾಹಿತ್ಯವನ್ನು ಮತ್ತು ಕನ್ನಡದ ಚಟುವಟಿಕೆಗಳನ್ನು ಪ್ರಾರಂಭ ಮಾಡಬೇಕು ಅಂತ ನಮ್ಮ ವಿವೇಕಾನಂದ ಕಾಲೇಜಿನಲ್ಲಿ ನಮ್ಮ ಹಿರಿಯರ ಒಪ್ಪಿಗೆಯನ್ನು ಪಡೆದುಕೊಂಡು ಡಾಕ್ಟರ್ ಶಿವರಾಮ ಕಾರಂತ ಅಧ್ಯಯನ ಕೇಂದ್ರ ಅಂತ ಒಂದು ಅಧ್ಯಯನ ಕೇಂದ್ರವನ್ನು ಸ್ಥಾಪನೆ ಮಾಡಿತ್ತು. ಕನ್ನಡ ಸಂಘ ಮತ್ತು ಡಾಕ್ಟರ್ ಶಿವರಾಮ ಕಾರಂತ ಅಧ್ಯಯನ ಕೇಂದ್ರದಿಂದ ನಾನು ಈಗ ಹೇಳಿದ ಹಾಗೆ ಮತ್ತೆ ಪುನಃ ನೂರಾರು ಕನ್ನಡದ ಕೆಲಸಗಳು ನಮ್ಮ ಕಾಲೇಜಿನಲ್ಲಿ ನಡೆದಿತ್ತು. ನಾನು ಕೂಡ ಕಾಲೇಜಿನ ಹಿರಿಯ ವಿದ್ಯಾರ್ಥಿಯಾಗಿ ಆ ಸಾಹಿತ್ಯದ ಕೆಲಸಗಳಲ್ಲಿ ತೊಡಗಿಸಿಕೊಂಡು ನನಗೂ ನೆನಪಿದೆ. ಈಗ 2-3 ವರ್ಷಗಳ ಹಿಂದೆ ಅಟಾನಮಸ್ ಕಾಲೇಜ್ ಆಯಿತು ನಮ್ಮ ಕಾಲೇಜು. ಒಂದು ಪರಿವರ್ತನೆ ಆಗುವಂಥ ಸಂದರ್ಭದಲ್ಲಿ ಈ ಡಾಕ್ಟರ್ ಶಿವರಾಮ ಕಾರಂತ ಅಧ್ಯಯನ ಕೇಂದ್ರವನ್ನು ಇನ್ನೂ ಗಟ್ಟಿಗೊಳಿಸಬೇಕು, ಇನ್ನೂ ಅದಕ್ಕೆ ಒಂದು ಹೊಸ ಸ್ಪರ್ಶವನ್ನು ಕೊಡಬೇಕು ಅಂತ ಹೇಳೋ ದೃಷ್ಟಿಯಿಂದ ನಾವು ವಿವೇಕಾನಂದ ಸಂಶೋಧನಾ ಕೇಂದ್ರ ಅಂತ ಒಂದು ನಾವು ಮಾಡಿದ್ದೆವು. ಒಂದು 4 ವರ್ಷ ಹಿಂದೆ ಅಟಾನಮಸ್ ಬರುವ ಮುಂಚೆ ನಾವು ಮಾಡಿದ್ದೆವು. ಈ ಸಂಶೋಧನಾ ಕೇಂದ್ರ ಏನು ಕಾರ್ಯಾಚರಿಸ್ತದೆ ಅಂದರೆ ಎಲ್ಲ ಕ್ಷೇತ್ರದ ಅಧ್ಯಯನಗಳನ್ನು ಸಂಶೋಧನೆಯನ್ನು ಮಾಡಲಿಕ್ಕೆ ವಿದ್ಯಾರ್ಥಿಗಳಿಗೆ ಮತ್ತು ಫ್ಯಾಕಲ್ಟಿಗಳಿಗೆ, ಉಪನ್ಯಾಸಕರಿಗೆ ಮಾರ್ಗದರ್ಶನ ಮಾಡುವಂಥದ್ದು, ಅವರು ಸಂಶೋಧನೆ ನಡೆಸುವಂಥದ್ದು. ಅಲ್ಲಿ ಬೇರೆ ಬೇರೆ ವಿಂಗ್ಗಳನ್ನು ನಾವು ಮಾಡಿದ್ದೇವೆ, ವಿಭಾಗಗಳನ್ನು ಮಾಡಿದ್ದೇವೆ. ಸಂಸ್ಕೃತಿಗೆ ಸಂಬಂಧಪಟ್ಟ ಹಾಗೆ ಭಾರತೀಯ ಲಲಿತ ಕಲೆಗಳ ಅಧ್ಯಯನ ಕೇಂದ್ರ ಅಂತ ಒಂದು ಮಾಡಿದ್ದೇವೆ. ಯಕ್ಷಗಾನಕ್ಕೆ ಸಂಬಂಧಪಟ್ಟು ಮತ್ತು ಲಲಿತ ಕಲೆಗಳಿಗೆ ಸಂಬಂಧಪಟ್ಟು ದೇರಾಜೆ ಸೀತಾರಾಮಯ್ಯ ಯಕ್ಷಗಾನ ಅಧ್ಯಯನ ಕೇಂದ್ರ ಅಂತ ಒಂದು ಮಾಡಿದ್ದೇವೆ. ಇನ್ನೊಂದು ಡಾಕ್ಟರ್ ಶಿವರಾಮ ಕಾರಂತ ಅಧ್ಯಯನ ಕೇಂದ್ರ ಏನು ಈಗ ನಮ್ಮ ಕಾಲೇಜಲ್ಲಿತ್ತು, ಅದನ್ನು ನಾವು ರಿಸರ್ಚ್ ಸೆಂಟರಿಗೆ ನಾವು ಅಟ್ಯಾಚ್ ಮಾಡಿ ಈಗ ಒಂದು ಹೊಸ ರೀತಿಯಲ್ಲಿ ಈ ಶಿವರಾಮ ಕಾರಂತ ಅಧ್ಯಯನ ಕೇಂದ್ರ ಮುನ್ನಡೀತಾ ಇದೆ. ಅದರ ಉಸ್ತುವಾರಿಯನ್ನು ಅದರ ನಿರ್ದೇಶಕರಾಗಿ ಡಾಕ್ಟರ್ ಪ್ರಮೋದ್ ಕುಮಾರ್, ಹಿಸ್ಟ್ರಿ ವಿಭಾಗದ ಉಪನ್ಯಾಸಕರು, ಅವರನ್ನು ನಡೆಸ್ತಾ ಇದ್ದಾರೆ. ಒಟ್ಟು ರಿಸರ್ಚ್ ಸೆಂಟರ್ನ ಡೈರೆಕ್ಟರ್ ಆಗಿ ಡಾಕ್ಟರ್ ವಿಜಯ ಸರಸ್ವತಿ ಅವರು, PG ವಿಭಾಗದ ಡೀನ್, ಅವರು ಅದನ್ನು ಮುನ್ನಡೆಸ್ತಾ ಇದ್ದಾರೆ. ಯಕ್ಷಗಾನ ಅಧ್ಯಯನ ಕೇಂದ್ರದ ಡೈರೆಕ್ಟರ್ ಆಗಿ ಡಾಕ್ಟರ್ ಮನಮೋಹನ್ ರವರು ಈ ಜವಾಬ್ದಾರಿಯನ್ನು ಮುಂದೆ ತಗೊಂಡು ಹೋಗ್ತಾ ಇದ್ದಾರೆ. ಇದು ಇಷ್ಟು ಪೀಠಿಕಾ ರೂಪದಲ್ಲಿ ನಾನು ಹೇಳಿದೆ. ನಮ್ಮಲ್ಲಿ ಪಡೀಲು ಶಂಕರ ಭಟ್ಟ ಸಂಸ್ಮರಣ ಪ್ರಬಂಧ ಸ್ಪರ್ಧೆ ಅಂತ ಒಂದು ನಡೀತಾ ಇತ್ತು. ನಿಮಗೆಲ್ಲ ಗೊತ್ತಿದೆ, ಹಾರೆಕೆರೆಯವರೇ, ಕೃಷಿ ಕುಟುಂಬದವರು. ಅವರ ಪಡೀಲು ಶಂಕರ ಭಟ್ರ ಎರಡನೇ ಮಗ ಅವರು ಹುಬ್ಬಳ್ಳಿ ಯೂನಿವರ್ಸಿಟಿಯಲ್ಲಿ, ಕಲ್ಕತ್ತಾದಲ್ಲಿ ಎಲ್ಲ ಯೂನಿವರ್ಸಿಟಿಯಲ್ಲಿ ವೈಸ್ ಚಾನ್ಸಲರ್ ಆಗಿ ಈಗ ರಿಟೈರ್ಡ್ ಆದವರು. ಅವರು ಸುಮಾರು ಒಂದು 20 ವರ್ಷದ ಹಿಂದೆ ನಮ್ಮ ಕಾಲೇಜಿನಲ್ಲಿ ಒಂದು ಪ್ರಬಂಧ ಸ್ಪರ್ಧೆ ಮಾಡಬೇಕು ಅಂತ ಹೇಳೋ ದೃಷ್ಟಿಯಿಂದ ಒಂದು ದತ್ತಿ ನಿಧಿ ಇಟ್ಟಿದ್ರು. ಈ ಪ್ರಬಂಧ ಸ್ಪರ್ಧೆಯನ್ನು ನಾವು ಒಂದು ರಾಜ್ಯ ಮಟ್ಟಕ್ಕೆ ವಿಸ್ತಾರ ಮಾಡಬೇಕು ಅಂತ ಹೇಳುವ ನೆಲೆಯಲ್ಲಿ ಈ ವರ್ಷ ಅವರ ಒಪ್ಪಿಗೆಯನ್ನು ಪಡ್ಕೊಂಡು ಪಡೀಲು ಶಂಕರ ಭಟ್ರ ಸಂಸ್ಮರಣ ರಾಜ್ಯ ಮಟ್ಟದ ಪ್ರಬಂಧ ಸ್ಪರ್ಧೆಯನ್ನು ನಾವು ಏರ್ಪಡಿಸಿದ್ದೆವು. ಒಟ್ಟು ರಾಜ್ಯದಾದ್ಯಂತ 120 ಸ್ಪಷ್ಟ ಆಯಿತು. ಇನ್ನು ಬರುವ ವರ್ಷದಿಂದ ಇನ್ನೂ ಇದನ್ನು ವ್ಯಾಪಕವಾಗಿ ಒಂದು ಸರಿಯಾದಂತಹ ವ್ಯವಸ್ಥೆಯಲ್ಲಿ ಮುನ್ನಡೆಸುವಂಥ ಕೆಲಸಗಳನ್ನು ಮಾಡುತ್ತೇವೆ. ನಾವು ರಾಜ್ಯ ಮಟ್ಟದ ಪ್ರಬಂಧ ಸ್ಪರ್ಧೆಗೆ ಕಾರಂತರ ಒಂದು ದೊಡ್ಡ ಏನು ಕಾದಂಬರಿ ಚೋಮನ ದುಡಿ, ಅದು ಚಲನಚಿತ್ರಲ್ಲಾಗಿ ಭಾರಿ ಹೆಸರುವಾಸಿಯಾದಂತಹ ಚೋಮನ ದುಡಿಯಿಂದ ಒಂದು ಪ್ರಬಂಧ ಸ್ಪರ್ಧೆಯನ್ನು ಆಯ್ಕೆ ಮಾಡಿದ್ದೆವು. ಚೋಮನ ದುಡಿಯಲ್ಲಿ ಸಾಮಾಜಿಕ ಸಾಮರಸ್ಯ ಅನ್ನುವಂತಹ ಒಂದು ವಿಷಯದಲ್ಲಿ ವಿದ್ಯಾರ್ಥಿಗಳು ಪ್ರಬಂಧವನ್ನು ಕೊಟ್ಟಿದ್ದಾರೆ. ಆ ಪ್ರಬಂಧದಲ್ಲಿ ಬೇರೆ ಬೇರೆ ಏನು ನಮ್ಮ ಉಪನ್ಯಾಸಕರು ಅದನ್ನು ವ್ಯಾಲ್ಯೂಯೇಷನ್ ಮಾಡಿ ಅದು ನಾಡ್ದು ಆ ದಿವಸ ಅದು 29ನೇ ತಾರೀಕಿಗೆ ಮಂಗಳವಾರ ಬಹುಮಾನ ವಿತರಣಾ ಕಾರ್ಯಕ್ರಮ ನಡೀತದೆ ನಾಳೆ. ಈ ಕಾರ್ಯಕ್ರಮದ ಜೊತೆಗೆ ಶಿವರಾಮ ಕಾರಂತರನ್ನು ನಾನು ನೆನಪಿಸಿಕೊಳ್ಬೇಕು. ಈ ಭಾಗಕ್ಕೆ ದೊಡ್ಡ ಹೆಸರು ಕೊಟ್ಟವರು, ಪುತ್ತೂರಿಗೆ ಒಂದು ದೊಡ್ಡ ಶಕ್ತಿಯಾಗಿದ್ದವರು. ಸಾಹಿತ್ಯ, ವಿಜ್ಞಾನ ಮತ್ತು ಸಾಮಾಜಿಕ ಕ್ಷೇತ್ರದಲ್ಲಿ ಭಾರಿ ಗಟ್ಟಿಯಾಗಿ ಅವರು ಮಾತಾಡಿದವರು. ಅಸ್ಪೃಶ್ಯತೆ ಇರ್ಬೋದು, ಉಪೇಕ್ಷಿತ ವರ್ಗದವರನ್ನು ಸಮಾಜದಿಂದ ದೂರ ಮಾಡುವಂತಹ ಆ ಕಾಲಘಟ್ಟದಲ್ಲಿ ಡಾಕ್ಟರ್ ಶಿವರಾಮ ಕಾರಂತರವರು ಇದೇ ಈ ಚೋಮನದುಡಿ, ಮಲೆಗಳಲ್ಲಿ ಮದುಮಗಳಿರ್ಬೋದು, ಇಂತಹ ನೂರಾರು ಕೃತಿಗಳನ್ನು ಅವರು ಇದು ಏನು ಬರೆದವರು ಕಾರಂತರವರು. ಹಾಗಾಗಿ ಕಾರಂತರ ಕುರಿತು ನಮ್ಮ ವಿದ್ಯಾರ್ಥಿಗಳು ಮತ್ತು ಸುತ್ತಮುತ್ತಲಿನವರೆಲ್ಲರೂ ಸ್ವಲ್ಪ ಅಧ್ಯಯನ ಮಾಡಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ ನಾವು ಆ ದಿವಸ ಒಂದು ವಿಚಾರಗೋಷ್ಠಿಯನ್ನು ಇಟ್ಕೊಂಡಿದ್ದೇವೆ. ಈ ವಿಚಾರಗೋಷ್ಠಿಯಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಡಾಕ್ಟರ್ ತಾಳ್ತಾಜೆ ವಸಂತಕುಮಾರ್ ಅವರು ಕಾರಂತರ ಬಗ್ಗೆನೇ ಅವರು ಅಧ್ಯಯನ ಮಾಡಿದವರು, ವಿಶೇಷವಾಗಿ ಅವರು ವಿಚಾರಗೋಷ್ಠಿ ನಡೆಸಿಕೊಡ್ಲಿಕ್ಕಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಕೋಟ ಶ್ರೀನಿವಾಸ್ ಪೂಜಾರಿ ಅವರು, MLC ಆಗಿ, ಮಂತ್ರಿಯಾಗಿ, ಈಗ ಉಡುಪಿ ಲೋಕಸಭಾ ಕ್ಷೇತ್ರದ ಸದಸ್ಯರಾಗಿ ಕಾರ್ಯನಿರ್ವಹಿಸುತ್ತಿರುವಂಥ ಕೋಟ ಶ್ರೀನಿವಾಸ್ ಪೂಜಾರಿ ಅವರು ವಿಶೇಷವಾಗಿ ಆಗಮಿಸ್ತಾರೆ. ಯಾಕೆಂದರೆ ಅವರು ಕೋಟಾದಲ್ಲಿ ಅವರು ಗ್ರಾಮ ಪಂಚಾಯತಿನ ಅಧ್ಯಕ್ಷರಾಗಿದ್ದಂತಹ ಸಂದರ್ಭದಲ್ಲಿ ಕೋಟಾದಲ್ಲಿ ಒಂದು ಗ್ರಾಮ ಪಂಚಾಯತೆ ಒಂದು ಹಣವನ್ನು ಸಂಗ್ರಹ ಮಾಡಿ ಕಾರಂತರ ಹೆಸರಿನಲ್ಲಿ ಒಂದು ಪ್ರಶಸ್ತಿ ಕೊಡುವಂತಹ ಒಂದು ಪರ್ಮನೆಂಟ್ ಆಗಿ ಪ್ರಶಸ್ತಿ ಕೊಡುವಂತಹ ಒಂದು ಕೆಲಸವನ್ನು ಕೋಟ ಶ್ರೀನಿವಾಸ ಪೂಜಾರಿ ಅವರು ಮಾಡಿದರು. ಜೊತೆಗೆ ಕಾರಂತರ ಥೀಮ್ ಪಾರ್ಕನ್ನು ಕೂಡ ಸರ್ಕಾರದಿಂದ ಅವರು ಮಾಡಿಸಿದಂತಹ ಕೆಲಸ ಮತ್ತು ಕಾರಂತರ ಕುರಿತಾಗಿ ತುಂಬ ಏನು ಕೆಲಸ ಮಾಡಿದಂಥ ಕೋಟ ಶ್ರೀನಿವಾಸ ಪೂಜಾರಿ ಅವರು ಆ ದಿವಸ ಆಗಮಿಸ್ತಾರೆ. ಅದರ ಜೊತೆಗೆ ನಮ್ಮ ಜರ್ನಲಿಸಂ ವಿದ್ಯಾರ್ಥಿಗಳು ಚೋಮನದುಡಿಯ ಚಲನಚಿತ್ರದಲ್ಲಿ ನಟರಾಗಿ ಭಾಗವಹಿಸಿದಂಥ ಈ ಭಾಗದ ಪಡಾರು, ಕನ್ಯಾನ ಈ ಭಾಗದಲ್ಲಿ ಒಂದಷ್ಟು ಜನ ಅದರಲ್ಲಿ ನಟರಾಗಿ ಕೆಲಸ ಮಾಡಿದ್ರು. ಅವರನ್ನು ಹೋಗಿ ಮಾತನಾಡಿಸಿ ಅವರ ಒಂದು ಸಾಕ್ಷ್ಯಚಿತ್ರವನ್ನು, ಡಾಕ್ಯುಮೆಂಟರಿಯನ್ನು ಅವರು ಮಾಡಿದ್ದಾರೆ. ಅದನ್ನು ರಿಲೀಸ್ ಮಾಡುವಂಥ ಕಾರ್ಯಕ್ರಮ ನಾಳೆ ದಿವಸ ಬೆಳಿಗ್ಗೆ 10:30 ಗಂಟೆಗೆ ನಡೀತದೆ. ಇದು ಒಂದು ಕಾರ್ಯಕ್ರಮ. ಆದರೆ ಎರಡನೇ ಕಾರ್ಯಕ್ರಮ ಡಾಕ್ಟರ್ ಶಿವರಾಮ ಕಾರಂತ ಅಧ್ಯಯನ ಕೇಂದ್ರ ಮತ್ತು ಕನ್ನಡ ಸಂಘದ ವತಿಯಿಂದ ಮತ್ತು ನಮ್ಮ ರಿಸರ್ಚ್ ಸೆಂಟರ್ ವತಿಯಿಂದ 2 ಅವಳಿ ಪ್ರಶಸ್ತಿಗಳನ್ನು ನಾವು ಒಂದು ಕಾಲೇಜು ಕೊಡ್ತಾ ಬಂದಿದ್ದೇವೆ. ಕಳೆದ ಅನೇಕ ವರ್ಷಗಳಿಂದ ಅದನ್ನು ಮಾಡ್ತಾ ಬಂದಿದ್ದೇವೆ ನಾವು. ಒಂದು ನಿರಂಜನ ಸಾಹಿತ್ಯ ಪ್ರಶಸ್ತಿ ಮತ್ತೊಂದು ಶ್ರೀ ಶಂಕರ ಸಾಹಿತ್ಯ ಪ್ರಶಸ್ತಿ ಅಂತ. ನಾನು ನಿರಂಜನ ಸಾಹಿತ್ಯ ಪ್ರಶಸ್ತಿಯನ್ನು ಅದು ಏನು ಅಂತ ಒಂದು ಸ್ವಲ್ಪ ನಿಮಗೆ ಬ್ರೀಫ್ ಮಾಡುವಂಥ ಪ್ರಯತ್ನ ಮಾಡ್ತೇನೆ. ಬೋಳಂತಕೋಡಿಯವರು ಇಲ್ಲಿ ಶಿವರಾಮ ಕಾರಂತ ಕನ್ನಡ ಸಂಘ, ಕರ್ನಾಟಕ ಸಂಘ ಅಂತೆಲ್ಲ ಕೆಲಸ ಮಾಡ್ತಾ, ನಿರಂಜನರು ನಿಮಗೆಲ್ಲ ಗೊತ್ತಿದೆ, ನಿರಂಜನರು ಅನುಪಮ ನಿರಂಜನರು ಇನ್ನೂ ಗೊತ್ತು. ಅವರು ಪಕ್ಕದ ನಮ್ಮ ಸುಬ್ರಹ್ಮಣ್ಯದ ಕುಲ್ಕುಂದದವರು ನಿರಂಜನರು. ಅವರು ಈ ಭಾಗದ ಭಾರಿ ಒಂದು ದೊಡ್ಡ ಸಾಹಿತಿ, ಚಿಂತಕರು, ಪ್ರಗತಿಪರ ಚಿಂತಕರವರು. ಅವರನ್ನು ಒಂದು ದೊಡ್ಡ ಮಟ್ಟಿನಲ್ಲಿ ಸಾರ್ವಜನಿಕವಾಗಿ ಸನ್ಮಾನಿಸಬೇಕು ಅಂತ ಹೇಳೋ ನೆಲೆಯಲ್ಲಿ ಬೊಳಂತಕೋಡಿಯವರು, ಅರ್ತಿಕಜೆಯವರು ಮತ್ತು ಎಲ್ಲರ ನೇತೃತ್ವದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಆಗಿ, ಅಭಿನಂದನಾ ಗ್ರಂಥ ಆಗಿ, ಅದರಲ್ಲಿ ಬಂದಂತಹ ಉಳಿದಂತಹ ಹಣವನ್ನು ನಿರಂಜನರಿಗೆ ಕೊಡಬೇಕು ಅಂತ ಬೊಳಂತಕೋಡಿಯವರು ಯೋಚನೆ ಮಾಡಿದರು. ಹಾಗೆ ನಿರಂಜನರಿಗೆ ಕೊಡುವಾಗ ನಿರಂಜನರನ್ನು ತಗೊಳ್ಳಿಲ್ಲ, ನನಗೆ ಬೇಡ ಅದು, ಅದನ್ನು ನೀವು ಮತ್ತೆ ಸಾಹಿತ್ಯ ಕ್ಷೇತ್ರಕ್ಕೆ ಹಾಕಿ ಅಂತ ಅವರು ಹೇಳಿದರು. ಬೊಳಂತಕೋಡಿಯವರು ಯೋಚನೆ ಮಾಡಿ ಮತ್ತೆ ಪುನಃ ನಾವು ಅದನ್ನು ಇದರಲ್ಲಿ ಮಾಡಲಿಕ್ಕಿಲ್ಲ, ನಾವು ನಿರಂಜನರ ಹೆಸರು ಶಾಶ್ವತವಾಗಿ ಉಳಿಬೇಕು ಅಂತ ಹೇಳುವ ದೃಷ್ಟಿಯಿಂದ ವಿವೇಕಾನಂದ ಕಾಲೇಜಿನಲ್ಲಿ ನಾವು ಶಿವರಾಮ ಕಾರಂತ ಅಧ್ಯಯನ ಕೇಂದ್ರದಲ್ಲಿ ಇದನ್ನು ಇಟ್ಟು ಪ್ರತಿ ವರ್ಷ ಅವರ ಹೆಸರಿನಲ್ಲಿ ಒಂದು ಪ್ರಶಸ್ತಿ ಕೊಡಬೇಕು ಅಂತ ಅವರು ಅಪೇಕ್ಷೆ ಪಟ್ಟ ಕಾರಣ ನಾವು 2000 ಇಸವಿಯಿಂದ ನಾವು ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಬಂದಿದ್ದೇವೆ. ನಾವು ಕಾಲೇಜು ಕೂಡ ನಮಗೆ ನಿರಂಜನ ಸಾಹಿತ್ಯ ಕಾಲೇಜು ಸೇರಿಕೊಂಡೇ ನಾವು ಮಾಡುವಂಥದ್ದು. ಒಂದು ಪ್ರಶಸ್ತಿಯ ಮೊತ್ತ ಎಷ್ಟು ಅಂತ ಕೇಳಿದರೆ ಮೊತ್ತ ಸ್ವಲ್ಪ ಸ್ವಲ್ಪ ಕಡಿಮೆ ಇರಬಹುದು. ಆದರೆ ಬೊಳಂತಕೋಡಿಯವರ ಒಂದು ಅಪೇಕ್ಷೆ, ಅವರ ಕೆಲಸಗಳು, ನಿರಂಜನರ ಕೆಲಸಗಳು ಮತ್ತು ನಾವು ಇಷ್ಟು ವರ್ಷ ನಾವು ಕೊಟ್ಟಂತಹ ಈ ಜನಗಳನ್ನು ನೋಡಿದರೆ ಈ ಪ್ರಶಸ್ತಿಗೆ ಒಂದು ದೊಡ್ಡ ಮೌಲ್ಯ ಇದೆ ಅಂತ ನಾನು ಅಂದ್ಕೊಂಡಿದ್ದೇನೆ.
ಕರ್ನಾಟಕದ ಒಂದು ರಾಜ್ಯ ಮಟ್ಟದ ಪ್ರಶಸ್ತಿ ಆಗಬೇಕು ಅಂತ ಅವರು ಅಪೇಕ್ಷೆ ಪಟ್ಟಿದ್ದರು ಬೊಳಂತಗೋಡಿಯವರು. ಅದೇ ರೀತಿ ನಾವು 2000 ಇಸವಿಯಿಂದ ನಾವು ವ್ಯಾಸರಾಯ ಬಲ್ಲಾಳರು, ನಿಮ್ಮ ಕಾಗದದಲ್ಲಿ ನಾವು ಅದನ್ನು ಬರೆದಿದ್ದೇವೆ. ಎಲ್ಲ ಹೆಸರನ್ನು ಹೇಳುವುದಿಲ್ಲ ನಾನು. ಯಶವಂತ ಚಿತ್ತಾಲರು, SL ಭೈರಪ್ಪರು, ಅಮೃತ ಸೋಮೇಶ್ವರರು, ಏರಿಯ ಲಕ್ಷ್ಮೀನಾರಾಯಣರವರು, ನಾ ಮೊಗಸಾಲೆ, ಸುಬ್ರಾಯ ಚೊಕ್ಕಾಡಿ, ಮಾಲತಿ ಪಟ್ಟಣಶೆಟ್ಟಿ, BA Savadi, Sumitindra Nadiga, ಹೀಗೆ ರಾಜ್ಯದ ಒಳ್ಳೊಳ್ಳೆಯ ಏನು ಸಾಹಿತಿಗಳಿಗೆ ಅದು ಸೃಜನಾತ್ಮಕವಾದಂತಹ ಕ್ರಿಯೇಟಿವಿಟಿ ಇರುವಂತಹ ಮತ್ತು ಬಹು ಆಯಾಮಗಳಲ್ಲಿ ಬರೆದಂತಹ ಸಾಹಿತಿಗಳನ್ನು ಗುರುತಿಸುವಂತಹ ಕೆಲಸಗಳನ್ನು ನಾವು ಮಾಡಿದ್ದೇವೆ. ಕಳೆದ ವರ್ಷ ನಿಮಗೆ ನೆನಪಿರುವುದು VB Artikaje ಅವರನ್ನು ನಾವು ಅಭಿನಂದಿಸಿದ್ದೆವು. ಇದು ಎಷ್ಟರ ಮಟ್ಟಿಗೆ ಈ ನಿರಂಜನ ಪ್ರಶಸ್ತಿ ಒಂದು ಹೆಸರುವಾಸಿಯಾಗಿದೆ ಅಂದರೆ, ಪ್ರತಿ ವರ್ಷ ನಮಗೆ ಮಂಗಳೂರಿಂದ, ಬೆಂಗಳೂರಿಂದ, ಅಲ್ಲಿಂದ ಫೋನ್ ಬರ್ತದೆ, ನಿಮ್ಮ ನಿರಂಜನ ಪ್ರಶಸ್ತಿ ಯಾವಾಗ ಆಗ್ತದೆ ಅಂತ. ಅಂದರೆ ಆ ನಿರಂಜನ ಪ್ರಶಸ್ತಿಗೆ ಅಷ್ಟು ಮೌಲ್ಯ ಈಗ ಬಂದಿದೆ ಅಂತ ಹೇಳುವಂತಹವನ್ನು ನಿಮ್ಮ ಮುಂದೆ ಹಂಚಿಕೊಳ್ಳುವ ಪ್ರಯತ್ನ ಮಾಡ್ತೇನೆ. ಸೊ ಈ ಬಾರಿ ನಾವು ನಿರಂಜನ ಪ್ರಶಸ್ತಿಯನ್ನು ಒಬ್ಬ ವಿಶೇಷ ವ್ಯಕ್ತಿ, ಬೆಂಗಳೂರಿನ ಬಾಬು ಕೃಷ್ಣಮೂರ್ತಿಯವರಿಗೆ ನಾವು ಪ್ರದಾನ ಮಾಡಬೇಕು ಅಂತ ಒಂದು ನಾವೆಲ್ಲರೂ ಸರ್ವಾನುಮತದಿಂದ ಯೋಚನೆ ಮಾಡಿದ್ದೇವೆ. ಬಾಬು ಕೃಷ್ಣಮೂರ್ತಿಯವರು ನಿಮಗೆಲ್ಲ ಗೊತ್ತಿದ್ದ ಹಾಗೆ ಒಂದು ನಾವೆಲ್ಲ ಬಾಲಮಂಗಳ ಓದಿ ಬೆಳೆದವರು. ಆ ಬಾಲಮಂಗಳವನ್ನೆಲ್ಲ ತಯಾರಿಸಿದವರು ಅವರು. ಮಂಗಳ, ಬಾಲಮಂಗಳ ಇದನ್ನೆಲ್ಲ ಸಂಪಾದಕರಾಗಿ ಮತ್ತು ಪತ್ರಿಕೋದ್ಯಮದಲ್ಲಿ ಕೂಡ ತುಂಬ ಕೆಲಸ ಮಾಡಿದವರು ಅವರು. ಅವರ ಬಹಳ ಹೆಸರುವಾಸಿಯಾದಂಥ ಕೃತಿಗಳು ಅಜೇಯ ಅಂತ ಮತ್ತು ಅದಮ್ಯ, ಇನ್ನೊಂದು ರುಧಿರಾಭಿಷೇಕ ಅಂತ. ಇದೆಲ್ಲವೂ ವೀರ ಸಾವರ್ಕರ್ ಅವರು, ಭಗತ್ ಸಿಂಗರ, ಚಂದ್ರಶೇಖರ್ ಆಜಾದ್ರ ಬಗ್ಗೆ ಅವರು ಹೇಗೆ ಬರೆದಿದ್ದಾರೆ ಅಂತ ಕೇಳಿದರೆ ಮನೆಯಲ್ಲಿ ಕೂತು ಬರಲಿಲ್ಲ ಅವರು. ಅವರು ಆ ಸ್ಥಳಗಳಿಗೆ ಹೋಗಿ ಅಲ್ಲಿ ಸಂಶೋಧನೆಯನ್ನು ಮಾಡಿ ಪ್ರೈಮರಿ ಸೋರ್ಸ್ಗಳನ್ನು ಹಿಡ್ಕೊಂಡು ಅವರು ಈ ಕೃತಿಗಳನ್ನು ಬರೆದ ಕಾರಣ ಲಕ್ಷಕ್ಕೂ ಹೆಚ್ಚು ಪುಸ್ತಕಗಳು ಅದು ಇವತ್ತು ಮಾರಾಟ ಆಗಿದೆ, ಪಬ್ಲಿಷ್ ಆಗಿದೆ, ಜೊತೆಗೆ ಬೇರೆ ಬೇರೆ ಏನು ಭಾಷೆಗಳಲ್ಲಿ ಅದು ಟ್ರಾನ್ಸ್ಲೇಟ್ ಆಗಿದೆ. ಇನ್ನು ಸ್ವಾತಂತ್ರ್ಯ ಹೋರಾಟದ ಅನೇಕ ವ್ಯಕ್ತಿಗಳ ಬಗ್ಗೆ ಅವರು ಬರೆದಿದ್ದಾರೆ. ಅವರನ್ನು ನಾವು ಈ ಬಾರಿ ಪಂಪ ಪ್ರಶಸ್ತಿಯೂ ಅವರಿಗೆ ಲಭಿಸಿದೆ. ಹಾಗಾಗಿ ಬಾಬು ಕೃಷ್ಣಮೂರ್ತಿಯವರಿಗೆ ನಾವು ನಿರಂಜನ ಸಾಹಿತ್ಯ ಪ್ರಶಸ್ತಿಯನ್ನು ಈ ಬಾರಿ ಕೊಡ್ತಾ ಇದ್ದೇವೆ. ಇನ್ನೊಂದು ಭಾಗ ಶಂಕರ ಸಾಹಿತ್ಯ ಪ್ರಶಸ್ತಿ. ಶಂಕರ ಸಾಹಿತ್ಯ ಪ್ರಶಸ್ತಿ ಕೂಡ ಅದು ನಮ್ಮ ಪುತ್ತೂರವರೇ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದವರು ಡಾಕ್ಟರ್ ಸಿದ್ಧಮೂಲ ಶಂಕರನಾರಾಯಣ ಭಟ್ರು ಅಂತ ನೀವೆಲ್ಲ ಕೇಳಿರ್ಬೋದು. ಈ ಕಡೆ ನಮ್ಮ ಪೆರ್ಲಂಪಾಡಿ ಭಾಗದವರು, ಅವರು ಪ್ರಿನ್ಸಿಪಲ್ರಾಗಿ ರಿಟೈರ್ಡ್ ಆದವರು, ಈ ಭಾಗದ ಒಂದು ದೊಡ್ಡ ವಿದ್ವಾಂಸರು. ಗೋ ವಿಶ್ವಲೋಕ ಎನ್ನುವಂಥ ಪುಸ್ತಕವನ್ನು ಸಂಪಾದನೆ ಮಾಡಿ ಇಡೀ ಒಂದೆರಡು ಮೂರು ಭಾಷೆಗಳಲ್ಲಿ ಅದೀಗ ಟ್ರಾನ್ಸ್ಲೇಟ್ ಆಗ್ತಾ ಇದೆ.
ಅವರು ಶಂಕರ ಭಗವತ್ಪಾದರ ಹೆಸರಿನಲ್ಲಿ ಒಂದು ಪ್ರಶಸ್ತಿ ಕೊಡಬೇಕು. ಆ ಪ್ರಶಸ್ತಿಗೆ ಮಾನದಂಡ ಏನು ಅಂತ ಕೇಳಿದರೆ, ವಿದ್ವತ್ತು ಕ್ಷೇತ್ರದಲ್ಲಿ ಯಾರು ಕೆಲಸ ಮಾಡಿದ್ದಾರೆ. ನಮ್ಮ ಭಾಗದಲ್ಲಿ ಈಗ ವಿದ್ವಾಂಸರು ಅಂತ ಹೇಳುವವರು ಭಾರಿ ಕಡಿಮೆ. ಅನೇಕ ಸಾಹಿತ್ಯಗಳಿರ್ಬೋದು, ಆದರೆ ವಿದ್ವತ್ತು ಪೂರ್ಣವಾದಂತಹ ಸಾಹಿತ್ಯವನ್ನು ಅಭ್ಯಾಸ ಮಾಡಿ ಬರೆಯುವಂತಹ ಪ್ರವೃತ್ತಿಗಳು ತುಂಬ ಕಡಿಮೆ ಇರೋದ್ರಿಂದ ಅಂಥವರನ್ನು ಬೆಳೆಸಬೇಕು, ಗುರುತಿಸಬೇಕು ಅಂತ ಕಾರಣಕ್ಕೆ ಅದನ್ನು ಸ್ಥಳೀಯವಾಗಿ ನಾವು ಅಂಥ ವಿದ್ವಾಂಸರನ್ನು ಗುರುತಿಸಬೇಕು ಅಂತ ಅಪೇಕ್ಷೆ ಪಟ್ಟ ಕಾರಣ 2009ನೇ ಇಸವಿಯಿಂದ ನಾವು ಶಂಕರ ಸಾಹಿತ್ಯ ಪ್ರಶಸ್ತಿಯನ್ನು ಕೊಡ್ತಾ ಬಂದಿದ್ದೇವೆ. ಪಾದೆಕಲ್ಲು ನರಸಿಂಹ ಭಟ್ರು, UP Upadhyaya, ಕಾಸರಗೋಡಿನ ಕೃಷ್ಣ ಭಟ್ರು, ಶಂಕರ ಸೋಮಯಾಜಿ, ವಿದ್ವಾನ್ ಉಮಾಕಾಂತ ಭಟ್ರು. ಕಳೆದ ವರ್ಷ ನಾವು ಮಿತ್ತೂರು ಸಂಪ್ರತಿಷ್ಠಾನ, ತಿಮ್ಮಪ್ಪಯ್ಯ ಭಟ್ ಸಂಪ್ರತಿಷ್ಠಾನಕ್ಕೆ ನಾವು ಈ ಪ್ರಶಸ್ತಿಯನ್ನು ಕೊಟ್ಟಿದ್ದೇವೆ. ಈ ಬಾರಿ ಮತ್ತೊಬ್ಬ ವಿಶೇಷ ವ್ಯಕ್ತಿ ನಮಗೆಲ್ಲರೂ ಗೊತ್ತಿರ್ಬೋದು ಅಂತ ಅಂದ್ಕೊಳ್ತೇನೆ ನಾನು. ನಮ್ಮದೇ ಪುತ್ತೂರಿನ ಭಾಗದ ನಿಡ್ಪಳ್ಳಿಯ ಪಕ್ಕದಲ್ಲಿರುವಂತಹ ಡಾಕ್ಟರ್ ಪಳ್ಳು ಸದಾಶಿವ ಭಟ್ಟರವರನ್ನು ನಾವು ಶಂಕರ ಸಾಹಿತ್ಯ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಬೇಕು ಅಂತ ಯೋಚನೆ ಮಾಡಿದ್ದೇವೆ. ಅವರು ಬೆಟ್ಟಪಾಡಿ ಗ್ರಾಮ ನವೋದಯ ಪ್ರೌಢಶಾಲೆಯಲ್ಲಿ ಕನ್ನಡ ಪಂಡಿತರಾಗಿ ನೂರಾರು ವಿದ್ಯಾರ್ಥಿಗಳನ್ನು ಸೃಷ್ಟಿಸಿ ಬೆಳೆಸಿದವರು. ಇವತ್ತಿಗೂ ಅಲ್ಲಿಗೆ ಹೋದರೆ ಅವರ ಅಕ್ಕಪಕ್ಕದಲ್ಲಿ ಒಮ್ಮೆ ಕರೆದ್ರೆ 50 ವಿದ್ಯಾರ್ಥಿಗಳು ಓಡಿ ಬರ್ತಾರೆ. ಅಂತಹ ಒಬ್ಬ ಬಹುಮುಖಿಯಾಗಿ ಕೆಲಸ ಮಾಡಿದಂತಹ ಒಬ್ಬ ವಿದ್ವಾಂಸರವರು. ನಾನು ಅವರನ್ನು ಪರಿಚಯಿಸಿದ್ರೆ ಈ ರೀತಿ ಹೇಳಬಹುದೇನೋ, ಒಂದು ಬಹುಭಾಷಾ ವಿದ್ವಾಂಸರು. 10 ಭಾಷೆಯಲ್ಲಿ ಅವರು ಯಕ್ಷಗಾನ ಪ್ರಸಂಗಗಳನ್ನು ಬರೆದಿದ್ದಾರೆ. 10 ಭಾಷೆಯಲ್ಲಿ ಕನ್ನಡ, ಮಲಯಾಳಂ, ತುಳು, ಇಂಗ್ಲಿಷು, ಸಂಸ್ಕೃತ, ಕರಾಡ, ಶಿವಳ್ಳಿ, ಹೀಗೆ 10 ಭಾಷೆಯಲ್ಲಿ ಯಕ್ಷಗಾನ ಪ್ರಸಂಗಗಳನ್ನು ಬರೆದಿದ್ದಾರೆ. ಬೇರೆ ಬೇರೆ ಭಾಷೆಗಳಲ್ಲಿ ದೇವರ ಸ್ತೋತ್ರಗಳನ್ನು ಮಾಡಿದ್ದಾರೆ. ಇನ್ನೊಂದು ಉಲ್ಲೇಖ ಮಾಡಬೇಕಾದಂತೂ ಅವರು ಪ್ರೌಢಶಾಲೆಯ ಒಬ್ಬ ಶಿಕ್ಷಕ ಈ ಭಾಗದಲ್ಲಿ, ಸಾಮಾನ್ಯ ಮೈಸೂರು, ಧಾರವಾಡ, ಮಂಗಳೂರು ಈ ಭಾಗದಲ್ಲಿ ಹೈಸ್ಕೂಲ್ನ ಶಿಕ್ಷಕರು ಯಾರು ಡಾಕ್ಟರೇಟ್ ಪದವಿ ಪಡೆದಂತಹ ಉದಾಹರಣೆಗಳು ಇಲ್ಲ ಅಂತಲೇ ಅವರ ಅಭಿಪ್ರಾಯ. ಒಂದು ವಿಶೇಷ ಸಂದರ್ಭದಲ್ಲಿ ಅವರಿಗೆ ಒಂದು ಘಟನೆ ಘಟಿಸಿದ ಕಾರಣ ಅವರು ಅದನ್ನು ಚಾಲೆಂಜ್ ಆಗಿ ತಗೊಂಡು ಆಗಿನ ಕಾಲದಲ್ಲಿ, ಈಗಲ್ಲ, ಮಂಗಳೂರು ಯೂನಿವರ್ಸಿಟಿ ಪ್ರಾರಂಭ ಆದ ಕಾಲದಲ್ಲಿ ಕನೆಕ್ಟಿವಿಟಿ ಇಲ್ಲ, ಈಗಿನ ಹಾಗೆ ಗೂಗಲ್ ಇಲ್ಲ, ಮೊಬೈಲ್ ಇಲ್ಲ, ಎಲ್ಲವನ್ನೂ ಲೈಬ್ರರಿಗೆ ಹೋಗಿ ಸಂಶೋಧನೆ ಮಾಡಬೇಕಾದಂಥ ಸಂದರ್ಭದಲ್ಲಿ ಡಾಕ್ಟರ್ ಸದಾಶಿವ ಭಟ್ರವರು ಆಗಿನ ಕಾಲದಲ್ಲಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರರ ಕುರಿತಾಗಿ ಒಂದು PhD ಅನ್ನು ಅವರು ಸಿದ್ಧಪಡಿಸಿ ಸುಮಾರು ಒಂದು 800 ಪೇಜಿನ ಥೀಸಿಸ್ ಅನ್ನು ಅವರು ಕೊಟ್ಟಿದ್ದಾರೆ. ಇನ್ನೊಂದು ಶ್ರೀಕೃಷ್ಣ ಚರಿತ ಅಂತ ಒಂದು ಪುಸ್ತಕ ಇದೆ. ಅದು ಎರಡು ಭಾಷೆಗಳಲ್ಲಿ, ಕನ್ನಡ ಮತ್ತು ಕನ್ನಡದಲ್ಲಿ. ಪ್ರದೀಪರ ನಾವೆಲ್ಲ ಈಗ ಗದ್ಯ ಮಹಾಕಾವ್ಯವನ್ನು ನಾವು ನೋಡಿದ್ದೇವೆ, ಕುಮಾರವ್ಯಾಸನ, ಅದು ಷಡ್ಪದಿ ಛಂದಸ್ಸು ಪೂರ್ಣವಾಗಿದ್ದಂತಹ ಇದು. ಇವರು ಏನು ಮಾಡಿದ್ದಾರೆ ಅಂತ ಕೇಳಿದರೆ, ಯಕ್ಷಗಾನದ ಪ್ರಸಂಗದಲ್ಲೇ ಇಟ್ಟುಕೊಂಡು ಅವರು ದೊಡ್ಡ ಮಹಾಕಾವ್ಯವನ್ನು ಬರೆದಿದ್ದಾರೆ. ಅದು ಕನ್ನಡ ಭಾಷೆ ಮತ್ತು ಕನ್ನಡ ಭಾಷೆಯಲ್ಲಿ ಒಂದು ಅದ್ಭುತ ಇದೆ. ನೀವು ಒಂದು ಆಸಕ್ತಿ ಇದ್ದರೆ ಅದನ್ನು ನೋಡಬಹುದು. ಸುಮಾರು ಒಂದು 600 ಪೇಜಿನಷ್ಟು ಪುಸ್ತಕ ಇದೆ.